ಚಿಣ್ಣರ ಚಿಲುಮೆ ಸಂಘಟಕ ಸಮಿತಿಯ ನೇತೃತ್ವದಲ್ಲಿ ಡಿಸೆಂಬರ್ ತಿಂಗಳ 29ನೇ ತಾರೀಕಿಗೆ ಹೊಸಂಗಡಿ ಪ್ರೇರಣಾ ಸಭಾಂಗಣದಲ್ಲಿ ಉಪಜಿಲ್ಲಾ, ಜಿಲ್ಲಾ ಹಾಗೂ ರಾಜ್ಯ ಮತ್ತು ಅಂತಾರಾಷ್ಟ್ರೀಯ ಮಟ್ಟದ ವಿವಿಧ ಸ್ಪರ್ಧೆಗಳಲ್ಲಿ ವಿಜೇತರಾದ ಬಾಕುಡ ಸಮುದಾಯದ ಶಾಲಾ ಕಾಲೇಜು ವಿದ್ಯಾರ್ಥಿಗಳಿಗೆ ಹಾಗೂ ಹಲವಾರು ಕ್ಷೇತ್ರದಲ್ಲಿ ಸಾಧನೆಗೈದ ಸಾಧಕರಿಗೆ ಪ್ರಶಸ್ತಿ ಪ್ರದಾನ ಕಾರ್ಯಕ್ರಮ ಜರುಗಲಿದೆ. ಈ ಬಗ್ಗೆ ಹೊಸಂಗಡಿ ಫ್ಲಕ್ಸ್ ಪಾಯಿಂಟ್ ಹಾಲ್ನಲ್ಲಿ ಸ್ವಾಗತ ಸಮಿತಿ ಸಭೆಯು ಜರುಗಿತು. ಚಿಣ್ಣರ ಚಿಲುಮೆ ಸಂಘಟಕ ಸಮಿತಿಯ ಅಧ್ಯಕ್ಷರಾದ ಶ್ರೀ ವಿಜಯ್ ಪಂಡಿತ್ ಇವರು ಕಾರ್ಯಕ್ರಮ ಉದ್ಘಾಟಿಸಿ ಮಾತನಾಡಿ, ಚಿಣ್ಣರ ಪ್ರತಿಭೆಗಳನ್ನು ಪ್ರೋತ್ಸಾಹಿಸಿ ಪ್ರೇರಣೆ ನೀಡುವ ನಿಟ್ಟಿನಲ್ಲಿ ಪ್ರತಿಭಾ ಪುರಸ್ಕಾರ ಎಂಬ ನೂತನ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳುತ್ತಿದ್ದು, ಮುಂದಿನ ದಿನಗಳಲ್ಲಿ ಸಮುದಾಯದ ಇನ್ನಷ್ಟು ಮಕ್ಕಳು ವಿವಿಧ ಕ್ಷೇತ್ರಗಳಲ್ಲಿ ಸಾಧನೆ ಮಾಡುವಂತಾಗಲಿ. ಈ ನಿಟ್ಟಿನಲ್ಲಿ ಪ್ರತಿಯೊಬ್ಬರ ಸಹಕಾರ ಅಗತ್ಯವಾಗಿದ್ದು, ಐತಿಹಾಸಿಕ ಕಾರ್ಯಕ್ರಮಕ್ಕೆ ಮುನ್ನುಡಿ ನೀಡೋಣ ಎಂದು ಕರೆ ನೀಡಿದರು. ಕಾರ್ಯಕ್ರಮದಲ್ಲಿ ಮಧೂರು ಗ್ರಾಮ ಪಂಚಾಯತ್ ಸದಸ್ಯರಾದ ಉದಯ್ ಬೆದ್ರಡ್ಕ, ಯುವ ಮುಂದಾಳು ವಿಠಲ್ ನಾರಾಯಣ್ ಬಂಬ್ರಾಣ, ಹರೀಶ್ ಮಾಸ್ಟರ್ ಹೊಸಂಗಡಿ ಮೊದಲಾದವರು ಸಭೆಯನ್ನುದ್ದೇಶಿಸಿ ಮಾತನಾಡಿದರು. ಕಾರ್ಯಕ್ರಮದಲ್ಲಿ ರಾಜೇಶ್ ಮಾಸ್ಟರ್ ಕೊಡ್ಲಮೊಗರು, ಪವನ್ ಹೊಸಂಗಡಿ, ಸುಮಂಗಲ ಪೊಸೋಟು, ತುಳಸಿದಾಸ್ ಮಂಜೇಶ್ವರ, ಮಂಜುನಾಥ್ ಕೊಡ್ಲಮೊಗರು, ಉದಯ್ ಸೋಂಕಲ್, ಫ್ರಿಜ್ಜು ಬಳ್ಳಾರ್, ಪ್ರವೀಣ್ ಸೋಂಕಲ್, ತಾರನಾಥ್ ತಚ್ಚನಿ, ರಾಜೇಶ್ ಮಾಸ್ಟರ್ ಮಂಜೇಶ್ವರ, ಚಂದ್ರಹಾಸ್ ಕತ್ತೆರಿಕೋಡಿ, ಬೇಬಿ ತಚ್ಚಾನಿ, ರಘುರಾಮ್ ಛತ್ರಂಪಳ ಮೊದಲಾದವರು ಉಪಸ್ಥಿತರಿದ್ದರು. ಕಾರ್ಯಕ್ರಮದ ಯಶಸ್ವಿಗೆ ಬೇಕಾಗಿ ಈ ಸಂದರ್ಭದಲ್ಲಿ ವಿವಿಧ ಉಪಸಮಿತಿಗಳನ್ನು ರೂಪೀಕರಿಸಲಾಯಿತು. ಚಿಣ್ಣರ ಚಿಲುಮೆ ಸಂಘಟಕ ಸಮಿತಿಯ ನಿರ್ದೇಶಕ ಅಶೋಕ್ ಕೊಡ್ಲಮೊಗರು ಪ್ರಾಸ್ತಾವಿಕ ಮಾತುಗಳನ್ನಾಡಿ ಸ್ವಾಗತಿಸಿದರು. ನಿರಂಜನ್ ಮಾಸ್ಟರ್ ಕುಂಜತ್ತೂರು ವಂದಿಸಿದರು.
ವೈಯಕ್ತಿಕ ಪರವಾದಲ ಅರೆಗೆ ಕೃತಜ್ಞತೆ ಪಣೊಂದುಲ್ಲೆ. ಅಂಚಿನೆ ಈ ಒಂಜಿ ಕಾರ್ಯಕ್ರಮ, ಈ ಚಿಣ್ಣರ ಚಿಲುಮೆ ಅಂತ ಪನ್ಪುನಂಚಿನ ಒಂಜಿ ಬಾಲೆ ಆ ಗರ್ಭೊಡು ಉಪ್ಪುನಗ ಐಕೊಂಜಿ ಗರ್ಭೊಡ್ದು ಪಿದೈ ಬತ್ತದು ಅಪ್ಪೆ ಆ ಭೂಮಿಗೆ ಬನ್ನಗ ಒಂಜಿ ಆ ನಿತ್ಯಾನಂದ ಸ್ವಾಮೀಜಿನ ಆ ಜಾಗಿಡ್, ಆ ಪವಿತ್ರವಾಯಿನ ಪಾವನ ಪುಣ್ಯ ಭೂಮಿಡ್ ನಮ್ಮ ಒಂಜಿ ಅಂಬೇಡ್ಕರ್ನ ಆ ಜನ್ಮ ಜಯಂತಿನ ಆಚರಣೆ ಮಲ್ಪುನ ಸಂದರ್ಭಡು ಧನುನ ಆ ಸಮಯಡು ಕಾಸರಗೋಡು ಒಂಜಿ ರಂಗಚೇತನ ಕಾಸರಗೋಡು ನೆತ್ತ ಸಹಭಾಗಿತ್ತೋಡು ಎಡ್ಡೆ ಒಂಜಿ ಕಾರ್ಯಕ್ರಮ ಆದಿತ್ತು. ಐಟ್ ಹರೀಶ್ ಮಾಸ್ಟರ್ ಬೋದಿತ್ತೇರು ತೂತೇನೆ ವಾಟ್ಸಪ್. ಐತ ಪ್ರಕಾರ ಆ ಅಶೋಕ್ ಮಾಸ್ಟರ್ ಆ ಕಾರ್ಯಕ್ರಮ ಬತ್ತಿತ್ತೇರು. ಆನಿ ಒಂಜಿ ಕ್ಷಣ ಮಾತ್ರಡು ಒಂಜಿ ಕೈ ಇಂಚ ಪತ್ತದು ನಮಡಲ ಇಂಚಿನ ಒಂಜಿ ಕಾರ್ಯಕ್ರಮ ಆವಡೊಂದು ಬಂದಾಗ ಕ್ಷಣ ಮಾತ್ರ ನಮ್ಮ ಮನಸ್ಸು ಮಾತ್ರ ಒಂಜಿ ಬದಲಾವಣೆ ಅಂಡ್ ಎಡ್ಡೆ ಹಿರಿಯಾಕ್ಲಿತ್ತೇರು. ರಾಮ ಕಿನ್ನಿಗೋಳಿ, ಅಂಚಿನ ಕೃಷ್ಣ ಶಕ್ತಿನಗರ್ ಮಾತೆಲ್ಲ ಎನ್ನ ಸಹಪಾಠಿ ಮಾತ ಒಟ್ಟಿಗೆ ಅದು ಇನ್ನೊಂಜಿ ಕಾರ್ಯಕ್ರಮ ಮಲ್ಪುಗಂದು ಬಂಡದು ಅಲ್ಪನೆ ಒಂಜಿ ಕುಲ್ಲುದು ನಮ್ಮೊಂಜಿ ತೀರ್ಮಾನ ಮಲ್ತದು. ಐಕೊಂಜಿ ಪುದರ್ಲದಿಯ ಪೊರ್ಲು ಆ ಬಾಲೆಗೆ ಒಂಜಿ ಪುದರ್ದಿಯ ಚಿನ್ನದ ಚಿಲುಮೆ ಅಂದ್. ಅಂಚಿನ ಪೊರ್ಲ ಗಂಟದ ಪುದರ್. ಇನಿ ಒಂಜಿ ರಡ್ಡು ದಿನದ ಸಹವಾಸ ಶಿಬಿರ ಅಂಚಿನ ಸ್ವಾತಂತ್ರ್ಯೋತ್ಸವ ಕಾರ್ಯಕ್ರಮ ಮಲ್ತದು ಯಶಸ್ವಿ ಕಾರ್ಯಕ್ರಮ ಮಲ್ತನ ಅಂಚಿನ ಒಂಜಿ ಗತ್ತು ಪಂಡ ನಮಕೊಂಜಿ ಮಲ್ಲ ಒಂಜಿ ಖುಷಿ ಉಂಡು. ಆ ಸಮಾಜದ ಆ ಜೋಕ್ಲೆನ ಬೆಳವಣಿಗೆದ ದೃಷ್ಟಿಕೋನ ದೀದು ನಮ್ಮೊಂದು ದಾಯ ಮಲ್ತೊಂದುಲ್ಲ, ನಮ್ಮ ಇಡೀ ಸಮಯನು ನಮ್ಮ ಮುಲ್ಪ ಬತ್ತದ ಕಾಲ ಮಲ್ತೊಂದುಲ್ಲ, ಒಂದು ದಾಯಿಗೆ ಬೋಡದು ಮಲ್ತೊಂದುಲ್ಲ ಅಂತ ಪನ್ಪುನವು ನಮಕ್ ಆ ಶ್ರದ್ಧೆ ಬೋಡು. ನಿಕ್ಲು ಇತ್ತೆ ಸಾಧಾರಣ ತೂಪುನ ಮಟ್ಟಿಗೆ ಶಿಕ್ಷಕರು ಪಂಡ ಒಂಜಿ ಜೋಕ್ಲೆ ಕಲ್ಪವನಾಗ್ಲಿ ಪ್ರತಿ ಒಂಜಿ ಜನಕುಲ.